ಮೃತ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಯಾರೇ ಆಗಲಿ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ತರಬಾರ್ದು. ಘಟನೆ ಬಗ್ಗೆ ನಟ ಸುದೀಪ್ ಮೊದಲ ರಿಯಾಕ್ಷನ್. ರೇಣುಕಾಸ್ವಾಮಿ ಕಿಡ್ನಾಪ್ ಮಾಡಿದ್ದ ಕಾರು ಸೀಸ್, ಆರೋಪಿ ರವಿಶಂಕರ್ ಮನೆಯಲ್ಲಿದ್ದಂಥ ವಾಹನ ಜಪ್ತಿ. ಚಿತ್ರದುರ್ಗದಲ್ಲಿದ್ದಂಥ ಇಟಿಯೋಸ್ ಕಾರು ಖಾಕಿ ಸುಪರ್ದಿಗೆ. ಪವಿತ್ರಗೌಡ ಮನೆಯಲ್ಲಿ ಸ್ಥಳ ಮಹಜರು ಅಂತ್ಯ. 3 ಗಂಟೆಗಳ ಕಾಲ ಪೊಲೀಸರ ಪರಿಶೀಲನೆ. ಬಟ್ಟೆ, ಶೂಸ್ ಸಹಿತ ಹಲವು ವಸ್ತುಗಳು ಖಾಕಿ ವಶಕ್ಕೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಭಾರಿ ಖಂಡನೆ. ನಾಳೆ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರೊಟೆಸ್ಟ್. ಪೆಟ್ರೋಲ್ ಡೀಸೆಲ್ ರೇಟ್ ಪಕ್ಕದ ರಾಜ್ಯಗಳಲ್ಲಿ ನಮಗಿಂತ ಹೆಚ್ಚಿದೆ. ಬರುವ ಆದಾಯದಿಂದ ಜನರ ಸೇವೆಗೆ ಹಣ ನೀಡ್ತೀವಿ. ಬೆಲೆ ಏರಿಕೆ ಸಮರ್ಥಿಸಿಕೊಂಡ ಸಿಎಂ ಸಿದ್ದರಾಮಯ್ಯ.